ನಮಸ್ಕಾರ ಸ್ನೇಹಿತರೆ, ನಾವೇನು GK ಸರಣಿಗಳನ್ನ ಮಾಡ್ತಾ ಇದೀವಿ ಅಪ್ಕಮಿಂಗ್ ಎಕ್ಸಾಮ್ಸ್ಗೆ, KEA ಸಂಬಂಧಪಟ್ಟಂತೆ Group C, Group B, FD, SDA, PSI. ಇವತ್ತು ಭಾರತದ ಸಂವಿಧಾನ ಮತ್ತು ಆಡಳಿತ ತಗೊಂಡಿದ್ದೀನಿ. ನೋಡಿ, ಈ ಹೊಸ ಸೀರೀಸ್ ಏನ್ ಮಾಡ್ತಾ ಇದೀವಿ GK plus current affairs ಇಟ್ಕೊಂಡು. This is very important. Okay, ನಾವು ಆಲ್ರೆಡಿ ಮಾಡಿರ್ತಕ್ಕಂಥ ಹೊಸ ಪ್ಲೇಲಿಸ್ಟ್ ಇದೆ, ಅದನ್ನು ತಾವು ನೋಡಬಹುದು. 100+ ವಿಡಿಯೋಸ್ ಸಿಗುತ್ತೆ. ಈಗ ಹೊಸ ಪ್ಲೇಲಿಸ್ಟ್ ಮಾಡಿದೀವಿ, ಇದಕ್ಕೆ ಹೊಸ ಪ್ಲೇಲಿಸ್ಟ್ ಇದೆ KEA ಈ ಎಕ್ಸಾಮ್ಗಳಿಗೆ ಸಂಬಂಧಪಟ್ಟಂತೆ GKಗೆ. ಅದನ್ನ ನಾನು ಲಿಂಕ್ ಕೊಡ್ತೀನಿ, ಎರಡು ಲಿಂಕು ಇರುತ್ತೆ, ತಾವು ನೋಡ್ಕೋಬಹುದು. ಲಿಂಕ್ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ. ಹಾಗೆ ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಲ್ಲ ಮಾಡ್ಕೊಳ್ಳಿ. ಲಿಂಕ್ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಅಥವಾ puneeth forum ಅಂತ ಸರ್ಚ್ ಮಾಡಿ ಈ ರೀತಿ ಸಿಂಬಲ್ ಸಿಗುತ್ತೆ, ತಾವು ಜಾಯ್ನ್ ಆಗ್ಬೋದು. ಫೈನ್ ಸರ್, ಬನ್ನಿ ಹಾಗಾದ್ರೆ ನಾವು ಕ್ವಶನ್ ಸ್ಟಾರ್ಟ್ ಮಾಡೋಣ. ವೆರಿ ಇಂಪಾರ್ಟೆಂಟು, ತುಂಬಾ ಚೆನ್ನಾಗಿದೆ. ಎಕ್ಸಾಮ್ಸ್ ಅಲ್ಲಿ KEA pattern, KL ಬಂದಿರತಕ್ಕಂತ ಒಂದಷ್ಟು ಕ್ವಶನ್ಸ್ಗಳಿದೆ, ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ. Welcome all, very good morning sir, very good morning, welcome. Start ಮಾಡೋಣ ಕ್ವಶನ್. ಎಸ್, ನಮಸ್ಕಾರ ಸರ್, ನಮಸ್ಕಾರ, welcome. ಬನ್ನಿ, ಹಾಯ್ ಹಾಯ್, ಬನ್ನಿ. The first question ನೋಡಿ, 91ನೇ ಸಂವಿಧಾನದ ತಿದ್ದುಪಡಿ ಇದಕ್ಕೆ ಸಂಬಂಧಿಸಿದೆ ಅದಾಗಿದೆ, ಹೇಳ್ತೀರಾ? ಎನಿಬಡಿ? ಎನಿಬಡಿ? 91ನೇ ಸಂವಿಧಾನ ತಿದ್ದುಪಡಿ ಇದಕ್ಕೆ ಸಂಬಂಧಿಸಿದೆ, ಯಾವುದಕ್ಕೆ? ರಾಷ್ಟ್ರೀಯ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಆಯೋಗದ ಬೇರ್ಪಡೆ, ಓಕೆ, ಪಕ್ಷಾಂತರ ನಿಷೇಧ ಕಾನೂನು, 4ಕ್ಕೂ ಅಧಿಕ ಭಾಷೆಗಳ ಸೇರ್ಪಡೆ, ಸಾಮಾಜಿಕ ಮತ್ತು ಶೈಕ್ಷಣಿಕ ಹಿಂದುಳಿದ ವರ್ಗಗಳಿಗೆ ವಿಶೇಷ ಸವಲತ್ತು. ಯಾವುದು ಕರೆಕ್ಟ್ ಆನ್ಸರ್ ಹೇಳ್ತೀರಾ? ಎಸ್, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಒಂದು 52ನೇ ತಿದ್ದುಪಡಿ ನಿಮ್ಗೆ ಗೊತ್ತಿದೆ, the right answer ಪಕ್ಷಾಂತರ ನಿಷೇಧ ಕಾನೂನು. ಏನ್ ಸರ್ ಇದು 52ನೇ ಇದಲ್ವಾ ಅಂತ ಅನ್ಕೋಬಹುದು. ಸಿ, ಅಮೆಂಡ್ಮೆಂಟ್ ಆಗುತ್ತೆ. ಸಿ, ಅಮೆಂಡ್ಮೆಂಟ್ ಅಂದ್ರೇನು? ಮೊದಲು ಈ ಪಕ್ಷಾಂತರ ನಿಷೇಧ ಕಾನೂನು 1/3 ಆಫ್ ಪಾರ್ಟಿ ಬೇರ್ಪಡೆ ಅಥವಾ ಅದು ಕೊಲಿಷನ್ಸ್ ಆದ್ರೆ, ಅದರ ಒಟ್ಟಿಗೆ ಇದಾದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಅವರು ಏನಾಗ್ತಿತ್ತು, ಅದು ಪಕ್ಷಾಂತರ ಅಲ್ಲ ಅಂತ ಹೇಳಿದ್ರು. ಬಟ್ ಈ 91ನೇ ತಿದ್ದುಪಡಿಲಿ ಏನಾಗುತ್ತೆ, 2/3 ಆದ್ರೆ ಮಾತ್ರ ಪಾರ್ಟಿ ಮರ್ಜ್ ಆದ್ರೆ ಬೇರೆ ಕಡೆ ಮಾತ್ರ ಅದು ಪಕ್ಷಾಂತರ ಅಲ್ಲ, 1/3 ಆದ್ರೆ ಅದು ಪಕ್ಷಾಂತರ ಅಂತಕ್ಕಂಥದ್ದು ಮಾಡೋದು. ಸೊ ವೆರಿ ಇಂಪಾರ್ಟೆಂಟ್. ಮೂರನೇ ಒಂದು ಭಾಗದಷ್ಟು ವಿಲೀನ ಪರಿಗಣಿಸಲ್ಲ, 3ರ 2 ಅಂದ್ರೆ 2/3 ಆಗಿರ್ಬೇಕು ಅದು ವಿಲೀನ ಅಂತ ಹೇಳಕ್ಕೆ, ಇದು ಹೇಳ್ತಕ್ಕಂಥದ್ದು. ಇದೊಂದೇ ಅಲ್ಲ, ಇದ್ರಲ್ಲಿ ತುಂಬಾ ಇದೆ. ಇದರಲ್ಲಿ ಪ್ರಮುಖವಾಗಿ ನೋಡೋದಾದ್ರೆ ಸ್ನೇಹಿತರೆ, I will tell you, members of either house of the parliament ಅಲ್ಲಿ ಯಾರು ಪಕ್ಷಾಂತರ ಆಗ್ತಾರೆ ಅವ್ರಿಗೆ ಯಾವುದೇ ಆದ ಆತ ರಿನ್ಯೂಮರೇಟಿವ್ ಪೊಲಿಟಿಕಲ್ ಪೋಸ್ಟ್ ನ ಕೊಡಂಗಿಲ್ಲ ಅಂತಕ್ಕಂಥದ್ದು ಕೂಡ very important. What is remunerative political post ಅಂದ್ರೆ ಏನು ಹೇಳ್ತೀರಾ? ಎನಿಬಡಿ?
ನೋಡಿ, ಒಂದ್ಸಲ ಪಕ್ಷಾಂತರ ಆದ್ರೆ ಯಾವುದೇ ಸರ್ಕಾರದಿಂದ ಕೊಡ್ತಕ್ಕಂತ ಸೌಲಭ್ಯಗಳು ಅಂತಂದ್ರೆ ಸ್ಯಾಲರಿ ರಿಲೇಟೆಡ್ ಯಾವುದೇ ಪೋಸ್ಟ್ ಕೊಡಂಗಿಲ್ಲ ಅವ್ರಿಗೆ. ಫಾರ್ ಎಕ್ಸಾಂಪಲ್, ಈಗ ಶಾಸಕರಿಗೆ ನಿಗಮ ಮಂಡಳಿಗಳು ಕೊಡ್ತಾರೆ, ಅದು ಕೊಡಂಗಿಲ್ಲ, ಯಾಕಂದ್ರೆ ಅದು ಪಬ್ಲಿಕ್ ಮನಿ, ನಮ್ಮ ಟ್ಯಾಕ್ಸ್ ಮನಿ ಹೋಗ್ತಕ್ಕಂಥದ್ದು. ಸೊ ಇವೆಲ್ಲ ನಾವು ತಂದಿರ್ತಕ್ಕಂಥ ಆಂಟಿ ಡಿಫೆಕ್ಷನ್ ಲಾ ಅಡಿಯಲ್ಲಿ. ಓಕೆ, ಸೊ ಇದೆಲ್ಲ ಗೊತ್ತಿರಲಿ, ವೆರಿ ಇಂಪಾರ್ಟೆಂಟ್ ಎಕ್ಸಾಮ್ಸ್. ಅದೊಂದೇ ಅಲ್ಲ, ಆಮೇಲೆ 15% of the total seat strength Lok Sabha ಆಗಿರ್ಬೋದು, ಅದು ನಮ್ಮ ಸ್ಟೇಟ್ ಅಲ್ಲಿ ವಿಧಾನಸಭಾ ಆಗಿರ್ಬೋದು, 15%ಗಿಂತ ಹೆಚ್ಚು ಮಿನಿಸ್ಟರ್ಗಳು ಮೀರಂಗಿಲ್ಲ ಅನ್ನೋದು ಕೂಡ. ಸೊ ಇದು ಕೂಡ ಈ ಒಂದು 91ನೇ ಅಮೆಂಡ್ಮೆಂಟ್ ಅಲ್ಲಿ ಆಗಿರ್ತಕ್ಕಂಥದ್ದು. ಅರ್ಥ ಆಗ್ತಿದೆಯಲ್ಲ? This is very important question. Next ಬರ್ತೇನೆ. ಇವುಗಳಲ್ಲಿ ಯಾವುದು ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯ ಪರಿಣಾಮಗಳಿಗೆ ಸಂಬಂಧಿಸುತ್ತೆ? ಸರಿ ಇಲ್ಲ ಆಗ್ಬೇಕಿದು, ಸರಿ ಇಲ್ಲ. ಯಾಕಂದ್ರೆ ನೋಡಿ, ಇನ್ಕರೆಕ್ಟ್. ಓಕೆ, ಸರಿ ಇಲ್ಲ. ಯಾವುದು ಈ 4 ಆಪ್ಷನ್ಸ್ ಅಲ್ಲಿ ಒಂದು ಸರಿ ಇಲ್ಲ ಸರ್, ಯಾವ್ದದು ಹೇಳ್ತೀರಾ? ಒಂದ್ ಸೆಕೆಂಡ್ ಹೇಳಿ ನೋಡೋಣ. ಎಸ್, ಮೂಲಭೂತ ಹಕ್ಕುಗಳ ಮೇಲೆ ಪರಿಣಾಮ, ಕೇಂದ್ರ ರಾಜ್ಯ ಸಂಬಂಧಗಳ ಮೇಲೆ ಪರಿಣಾಮ, ಲೋಕಸಭೆ ಮತ್ತು ವಿಧಾನಸಭೆ ಅವಧಿಯ ಚಕ್ರದ ಮೇಲೆ ಪರಿಣಾಮ, ಜೀವ ಮತ್ತು ವೈಯಕ್ತಿಕ ಸ್ವಾತಂತ್ರ್ಯದ ಹಕ್ಕಿನ ಮೇಲೆ ಪರಿಣಾಮ. ಇವುಗಳು ಯಾವುದು ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯ ಪರಿಣಾಮಗಳಿಗೆ ಸಂಬಂಧಿಸಿದಂತೆ ಸರಿಯಿಲ್ಲ. ಅಂದ್ರೆ ಎಮರ್ಜೆನ್ಸಿ, ನ್ಯಾಷನಲ್ ಎಮರ್ಜೆನ್ಸಿ ಮಾಡ್ತಾರಲ್ಲ ನೋಡಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಮೂಲಭೂತ ಹಕ್ಕುಗಳ ಮೇಲೆ ಪರಿಣಾಮ ಆಗುತ್ತೆ ಅಲ್ವಾ? 19ನೇ ವಿಧಿ ಪ್ರಕಾರ ಏನಾಗುತ್ತೆ ಸ್ನೇಹಿತರೆ, ಅದನ್ನ ಅಮಾನತಲ್ಲಿ ಮಾಡಬಹುದು ನೀವು. You can't go for to any high court or supreme court under 32 article ಹೋಗಂಗಿಲ್ಲ, ನೀವು ಅಮಾನತಲ್ಲಿ ಇಡ್ಬೋದು. 19ನೇ ವಿಧಿ ಮೂಲಭೂತ ಹಕ್ಕುಗಳ ಪರಿಣಾಮ ಬೀರುತ್ತೆ ಅಲ್ವಾ ಸರ್? ಎಸ್, ಬೀರುತ್ತೆ. ಓಕೆ, ಕೇಂದ್ರ ರಾಜ್ಯ ಸಂಬಂಧಗಳ ಮೇಲೆ ಪರಿಣಾಮ ಅಲ್ವಾ? ಕೇಂದ್ರ ಮತ್ತು ರಾಜ್ಯ ಸಂಬಂಧ ಅಂದ್ರೆ ಏನರ್ಥ? ಈಗ ನ್ಯಾಷನಲ್ ಎಮರ್ಜೆನ್ಸಿ ಆದಾಗ ಅಥವಾ ಸ್ಟೇಟ್ ಎಮರ್ಜೆನ್ಸಿ ಆಗ್ಲಿ ನ್ಯಾಷನಲ್ ಎಮರ್ಜೆನ್ಸಿ ಆಗ್ಲಿ, ಅದು ನ್ಯಾಷನಲ್ ಅಂದ ತಕ್ಷಣ ಎಲ್ಲ ಸ್ಟೇಟ್ಗೂ ಸೇರಿ ಅಲ್ವಾ ಸರ್, ಕಂಪ್ಲೀಟ್ ನ್ಯಾಷನಲ್. ರಾಜ್ಯ ಪಟ್ಟಿಯಲ್ಲಿರೋ ವಿಷಯಕ್ಕೂ ಸಂಬಂಧಪಟ್ಟಂತೆ ಅವರು ಕಾನೂನುಗಳನ್ನ ಮಾಡಬಹುದು ಅಲ್ವಾ ಸರ್, ತರಬಹುದು. Yes, this is correct. Yes, correct. ಲೋಕಸಭೆ ಮತ್ತು ವಿಧಾನಸಭೆ ಅವಧಿಯ ಚಕ್ರದ ಮೇಲೆ ಪರಿಣಾಮ ಅಲ್ವಾ ಸರ್? ಲೋಕಸಭೆ ನೋಡಿ, ಎಮರ್ಜೆನ್ಸಿ ಆದಾಗ ಏನಾಗುತ್ತೆ, ಲೋಕಸಭಾ ಚುನಾವಣೆಯನ್ನ ಒಂದು ವರ್ಷಕ್ಕೆ, ಓಕೆ, ಒಂದು ಬಾರಿ ಒಂದು ವರ್ಷಕ್ಕೆ ಅನಿಯಮಿತವಾಗಿ, ಅಂದ್ರೆ ಎಷ್ಟು ವರ್ಷ ಬೇಕು ಅಂದ್ರೆ ಎಕ್ಸ್ಟೆಂಡ್ ಮಾಡ್ಬೋದು. ಯಾವುದು? ಲೋಕಸಭೆ. ವಿಧಾನಸಭೆ ಆದ್ರೆ ಒಂದು ವರ್ಷದಂತೆ ಒಟ್ಟು ಮ್ಯಾಕ್ಸಿಮಮ್ 3 ವರ್ಷ. ಓಕೆ, ಮ್ಯಾಕ್ಸಿಮಮ್ 3 ವರ್ಷ ತನಕ ಎಕ್ಸ್ಟೆಂಡ್ ಮಾಡ್ಬೋದು ಚುನಾವಣೆ. ಓಕೆ, ಎಮರ್ಜೆನ್ಸಿನ ತೆಗ್ದಾದ್ಮೇಲೆ, ಎಮರ್ಜೆನ್ಸಿ ಓಕೆ ಇದೆ, ಅದನ್ನ ತೆಗೆದ್ರು, ಓಕೆ, ತೆಗೆದ್ಮೇಲೆ ಎಷ್ಟು ದಿನದೊಳಗೆ ಆಗ್ಬೇಕು, ಪಟ ಪಟ ಅಂತ ಹೇಳ್ಬೇಕು, ಕಮೆಂಟ್ ಮಾಡ್ಬೇಕು ಸ್ನೇಹಿತರೆ. ಎಮರ್ಜೆನ್ಸಿ ಇದ್ದಾಗ ಈಗ ಚುನಾವಣೆ ಇದೆ ಈ ವರ್ಷ ಮಾಡ್ಬೇಕು ಅಂದಾಗ ಎಕ್ಸ್ಟೆಂಡ್ ಮಾಡ್ಬೋದು ಒಂದು ವರ್ಷ ಲೋಕಸಭೆ. ಓಕೆ, ಎಷ್ಟು ವರ್ಷ ಬೇಕಾದ್ರೂ ಮಾಡ್ಬೋದು. ವಿಧಾನಸಭೆ ಎಲೆಕ್ಷನ್ ಆದ್ರೆ ಸ್ಟೇಟ್ಗಳಲ್ಲಿ ಮ್ಯಾಕ್ಸಿಮಮ್ 3 ವರ್ಷ ತನಕ ಎಕ್ಸ್ಟೆಂಡ್ ಮಾಡ್ಬೋದು, ಒಂದೊಂದು ವರ್ಷ ತನಕ. ಆದ್ರೆ ಎಮರ್ಜೆನ್ಸಿ ತೆಗೆದ್ಮೇಲೆ 6 ತಿಂಗಳ ಒಳಗೆ ಏನ್ ಮಾಡಬೇಕು, ಚುನಾವಣೆ ಮಾಡಬೇಕು, ಅದು ಗೊತ್ತಿರಲಿ.
ನಾಲ್ಕನೇ ಆಪ್ಷನ್ ತಪ್ಪು. ಜೀವ ಮತ್ತು ವೈಯಕ್ತಿಕ ಸ್ವಾತಂತ್ರ್ಯದ ಹಕ್ಕಿನ ಮೇಲೆ ಪರಿಣಾಮ ಬರುತ್ತೆ. ನೋ, ಯಾವುದೇ ಪರಿಣಾಮ ಬೀರಲ್ಲ. ಯಾಕೆ ಬೀರಲ್ಲ? ಆರ್ಟಿಕಲ್ 20, 21 ಏನ್ ಹೇಳುತ್ತೆ? ಅದ್ರ ಮೇಲೆ ಯಾವುದೇ ಪರಿಣಾಮ ಬೀರಲ್ಲ. ಅಂದ್ರೆ ಏನು 20 ಅಂದ್ರೆ ಏನು? 20 is nothing but protection with respect to conviction for offences. Okay, ಮತ್ತೆ ರೈಟ್ ಟು ಲೈಫ್, ಜೀವ ಮತ್ತು ಪರ್ಸನಲ್ ಲಿಬರ್ಟಿ, ವೈಯಕ್ತಿಕ ಸ್ವಾತಂತ್ರ್ಯ, ಇದನ್ನ ಮಾತ್ರ ಯಾವ ನ್ಯಾಷನಲ್ ಎಮರ್ಜೆನ್ಸಿ ಆದ್ರೂ ಅಮಾನತಲ್ಲಿ ಮಾಡಕ್ಕಾಗಲ್ಲ. ಓಕೆ, 19 ಅಮಾನತಾಗುತ್ತೆ, ವೆರಿ ಇಂಪಾರ್ಟೆಂಟ್ ಇದು. ಬಟ್ 20, 21 ಅಮಾನತಾಗಲ್ಲ. This is very important. ನೋಡಿ, ಸಂವಿಧಾನ ವಿಧಿಯನ್ವಯ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಇದ್ದಾಗ 19ನೇ ವಿಧಿಯಲ್ಲಿ ನೀಡುವ 6 ಹಕ್ಕುಗಳು ತನ್ನಿಂತಾನೆ ರದ್ದಾಗ್ತದೆ. 46ನೇ ತಿದ್ದುಪಡಿಯಲ್ಲಿ ಇದನ್ನ ಇದ್ ಮಾಡಿದ್ದು. ಓಕೆ, ನೋಡಿ, ಇವೆಲ್ಲ ಎಂತ ಪಾಯಿಂಟ್ಸ್ಗಳು, ಎಂತ ಕ್ವಶನ್ಸ್ಗಳು ಬರ್ತವೆ ಅಂತ ಇವೆಲ್ಲ ನಾವು ಮಾಡಿದೀವಿ. ನೀವು ನಮ್ಮ ವಿಡಿಯೋ ನೋಡಿಲ್ಲ ಅಂದ್ರೆ ಇದು ನೋಡಿ, ಲಿಂಕ್ ಇದೇ ವಿಡಿಯೋದ ಕ್ಲಿಕ್ ಕೊಡ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸ್, ನಮ್ಮ ಟೆಲಿಗ್ರಾಮ್ ಶೇರ್ ಮಾಡ್ತೀನಿ, ದಯವಿಟ್ಟು ನೋಡಿ ಸ್ನೇಹಿತರೆ. ಇವೆಲ್ಲ ನಾವು ಕವರ್ ಮಾಡಿದೀವಿ, ವೆರಿ ಇಂಪಾರ್ಟೆಂಟ್ಸ್ ಇದು. ನೆಕ್ಸ್ಟ್ ಬರ್ತೀನಿ. ಭಾರತದಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಗಳನ್ನು ಸಂವಿಧಾನದ ಡ್ಯಾಶ್ ನಿರ್ದೇಶನಗಳ ಅನ್ವಯ ಸ್ಥಾಪಿಸಲಾಗಿದೆ. ಹೇಳ್ತೀರಾ? ಫೆಡರಲಿಸಂ, ನಿರ್ದೇಶಕ ತತ್ವಗಳು, ಪೀಠಿಕೆ, ಮೂಲಭೂತ ಹಕ್ಕುಗಳು. ಸಿಂಪಲ್ ಕ್ವಶನ್ ಕೇಳಿ, ಈ ತರ ಕ್ವಶನ್ ಪದೇ ಪದೇ ಎಲ್ಲ ಎಕ್ಸಾಮ್ ಅಲ್ಲಿ ಬರ್ತವೆ. ಯಾವುದು ವಿಧಿ ಯಾವುದು ಹೇಳಿ ನೋಡೋಣ, ವಿಧಿ ಯಾವುದು ಯಾವ್ದ್ರಲ್ಲಿ ಬರುತ್ತೆ? ಪಂಚಾಯತ್ ರಾಜ್ ಸ್ಥಾಪನೆ ಮಾಡಬೇಕು ಅಂತ ಬರೋದು ಯಾವ್ದ್ರಲ್ಲಿ? ರಾಜ್ಯ ನೀತಿ ನಿರ್ದೇಶಕ ತತ್ವಗಳು, DPSP ಅಂತ ಕರಿತೀವಿ. ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ಅಲ್ವಾ ಸರ್? DPSP ಎಷ್ಟು ವಿಧಿ? 40ನೇ ವಿಧಿ, article 40. So option B. ನೋಡಿ, ಇದ್ರ ಬೇಸಿಸ್ ಮೇಲೆ ತಾನೆ 73ನೇ ತಿದ್ದುಪಡಿ. ಎಷ್ಟನೇ ಸರ್? 73ನೇ ತಿದ್ದುಪಡಿ ತಂದಿದ್ದು ಅಲ್ವಾ? 9ನೇ ಭಾಗ ಆಡ್ ಮಾಡಿದ್ದು, ಭಾಗ 9 ಪಂಚಾಯತ್ ರಾಜ್ ಸಂಬಂಧಪಟ್ಟಂತೆ. ಶೆಡ್ಯೂಲ್ ಎಷ್ಟು ಬರುತ್ತೆ? 11th schedule, 11ನೇ ಅನುಸೂಚಿ. ಓಕೆ, ಸೊ ವೆರಿ ಇಂಪಾರ್ಟೆಂಟ್ ಇದಲ್ಲ. ಮತ್ತೆ ವಿಧಿಗಳು ನೋಡಿ, ಪಂಚಾಯತ್ ನಿಮ್ಗೆ ಇದೆ ಸಿಲೆಬಸ್, ಗ್ರೂಪ್ ಸಿ ನಿಮ್ಗೆ ಏನಿದೆ ಸಿಲೆಬಸ್, ಗ್ರೂಪ್ ಸಿ FDA ಎಲ್ಲ ಸಿಲೆಬಸ್ ಇದೆ. ಪಂಚಾಯತ್ ರಾಜ್ ಕೋಆಪರೇಟಿವ್ ಅಂಡ್ ಗ್ರಾಮೀಣಾಭಿವೃದ್ಧಿ ಇದೆ. ಅದರಲ್ಲಿ ತಿದ್ದು ನಿಮ್ಗೆ ಎಷ್ಟು ಒಂದು ವಿಧಿಗಳು ಆರ್ಟಿಕಲ್ಸ್ ಬರುತ್ತೆ ಗೊತ್ತಿರಬೇಕು. 243ರಿಂದ 243 ಓವರ್ಗೆ ಇರುತ್ತೆ. ಮತ್ತೆ ಇದು ಪಂಚಾಯತ್ ರಾಜ್ ವಿಷಯಗಳೆಷ್ಟಿದೆ? 29 ವಿಷಯಗಳಿದೆ. ಸೊ ಇವೆಲ್ಲ ಇನ್ನೂ ಡೀಟೇಲ್ ಆಗಿ ನಾವು ಮಾಡಿದೀವಿ, ವಿಡಿಯೋ ನೋಡಿಲ್ಲ ನೋಡಿ ದಯವಿಟ್ಟು ಸ್ನೇಹಿತರೆ. ನೆಕ್ಸ್ಟ್ ಸರ್, ಪಾರ್ಲಿಮೆಂಟ್ಗೆ ಡ್ಯಾಶ್ ಅನ್ನು ವಜಾಗೊಳಿಸಲು ಅಧಿಕಾರ ಇರುವುದಿಲ್ಲ ಹೇಳ್ತೀರಾ? Simple question, super question. ಪಾರ್ಲಿಮೆಂಟ್ಗೆ ಯಾರನ್ನು ನೋಡಿ, ಯಾಕೆ ಕೇಳ್ಬೋದು ಇದು ನೋಡಿ, ಕಂಟ್ರೋಲ್ ಅಂಡ್ ಆಡಿಟರ್ ಜನರಲ್ ಸುದ್ದಿಯಲ್ಲಿದ್ದಾರೆ. ಯಾಕಂದ್ರೆ ಡಿಕೇಡ್ 10 ವರ್ಷದ ಆಡಿಟ್ ರಿಪೋರ್ಟ್ ಸಬ್ಮಿಟ್ ಆಗಿದೆ ಫಸ್ಟ್ ಟೈಮ್. ಇವೆಲ್ಲ ನಾವು ಪ್ರೀವಿಯಸ್ ವಿಡಿಯೋಗಳನ್ನು ಮಾಡಿದ್ವಿ, current affairs ನೋಡಿ, ವೆರಿ ಇಂಪಾರ್ಟೆಂಟ್. ಇನ್ನು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶಗಳ ಒಂದು ಏನೋ ಚೀಫ್ ಜಸ್ಟಿಸ್ ನ ಆಯ್ಕೆ ಮಾಡ್ಬೇಕು, ಅದು ಕೂಡ ಸುದ್ದಿಯಲ್ಲಿದೆ. ನೆಕ್ಸ್ಟ್ ಚೀಫ್ ಜಸ್ಟಿಸ್ ನ ನಾಮಿನೇಟ್ ಮಾಡಿ ಅಂತ ಸರ್ಕಾರ ಕೇಳಿದೆ, ಅದು ಕೂಡ ಸುದ್ದಿ ಇದೆ. ಯಾವ್ದು ಬೇಕಾದ್ರೂ ಕೇಳ್ಬೋದು ನೋಡಿ. ಸುದ್ದಿ ಇದ್ದಾಗ ನಿಮ್ಗೆ ಇದ್ರ ರಿಲೇಟೆಡ್ ಕ್ವಶನ್ಸ್ ಬರ್ಬೋದು, ಇದ್ರ ರಿಲೇಟೆಡ್ ಕ್ವಶನ್ಸ್ ಇವೆಲ್ಲ ನಾವು ಪ್ರೀವಿಯಸ್ ವಿಡಿಯೋಗಳಲ್ಲಿ ಕೂಡ ಮಾಡಿದೀವಿ. ಕ್ವಶನ್ಸ್ ಗಳ ದಯವಿಟ್ಟು ಚೆಕ್ ಮಾಡಿ, ಮುಂದೆ ಕೂಡ ತಗೋತೀನಿ. ಓಕೆ, ಸೊ ಹಾಗಾಗಿ ಈ ತರ ಕೂಡ ಬರುತ್ತೆ ಕ್ವಶನ್. ಪಾರ್ಲಿಮೆಂಟ್ ಅಂದ್ರೆ ಏನು? ಸಂಸತ್ತು, ಸಂಸತ್ತು ಅಲ್ವಾ ಸರ್? ವಜಾಗೊಳಿಸಲು ಅಧಿಕಾರ ಇರುವುದಿಲ್ಲ ಯಾರನ್ನ? UPSC chairman ನ. ಸಂಸತ್ತು ಅಂದ್ರೆ ಏನು ಸರ್? ಸಂಸತ್ತು ಪಾರ್ಲಿಮೆಂಟ್ ಅಂದ್ರೆ ರಾಜ್ಯಸಭೆ ಪ್ಲಸ್ ಲೋಕಸಭೆ ಸರ್, ಲೋಕಸಭೆ.
ರಾಜ್ಯಸಭೆ ಮತ್ತು ಲೋಕಸಭೆ. ಓಕೆ, ಸೊ ಅಂದ್ರೆ ಇಲ್ಲಿ ಕಂಟ್ರೋಲರ್ ಅಂಡ್ ಆಡಿಟರ್ ಜನರಲ್ ನ ಮಾಡ್ತೀವಿ. ಏನ್ ಮಾಡ್ತೀವಿ? ಯಾವ ತರ ಮಾಡ್ತಾರೆ ಸಮ್ ಪಾರ್ಲಿಮೆಂಟ್ ಹೇಳಿ ನೋಡೋಣ. ಸರ್ವೋಚ್ಚ ನ್ಯಾಯಾಧೀಶರು ಉಚ್ಚ ಏನ್ ಮಾಡ್ತಾರೆ? ಇಂಪೀಚ್ಮೆಂಟ್ ಅಂತೀವಿ, ಇಂಪೀಚ್ಮೆಂಟ್. UPSC chairman ನ ರಾಷ್ಟ್ರಪತಿಗಳು ಮಾಡ್ತಾರೆ, ರಾಷ್ಟ್ರಪತಿ, ಅದಕ್ಕೆ ಸಂಸತ್ ಬೇಕಾಗಿಲ್ಲ. ಯಾವ ಬೇಸಿಸ್ ಅಲ್ಲಿ ಮಾಡ್ತಾರೆ ರಾಷ್ಟ್ರಪತಿಗಳು? ಅವ್ರ ವಿರುದ್ಧ ಸಾಬೀತಾಗಬೇಕು ಸುಪ್ರೀಂ ಕೋರ್ಟ್ ಅಲ್ಲಿ. ಓಕೆ, ಅರ್ಥ ಆಗ್ತಿದಿಲ್ಲ? President of India is empowered to remove the chairman or other any members of Union Public Service Commission from the office. Judges of Supreme Court and High Court, Controller and Auditor General of India can be removed by the President on the basis of resolution passed by effect of both house of the Parliament. Special majority pass ಮಾಡಬೇಕು ರಾಜ್ಯಸಭಾ ಲೋಕಸಭಾ ಎರಡು ಕೂಡ. ಓಕೆ, ಈಗ ಸಿಂಪಲ್ ಆಗಿ ಕೇಳ್ತೀನಿ ಈಗ ನೋಡಿ, ಇದು UPSC ಆಯ್ತು. ಈಗ KPSC ಅಂತ ಇಟ್ಕೊಳ್ಳಿ. KPSC ಸುದ್ದಿಯಲ್ಲಿದೆ ಅಲ್ವಾ, ಭ್ರಷ್ಟಾಚಾರವೆಲ್ಲ ಮಾತಾಡ್ತಾ ಇದೀವಿ ನಾವು ನಮ್ಮ ಕರ್ನಾಟಕದ್ದು. ಅಥವಾ ಸ್ಟೇಟ್ PSC ಅಂತ ಕರಿತೀವಿ, ಸ್ಟೇಟ್ PSC ಅಂತ ಕರಿತೀವಿ ಅಲ್ವಾ ಸರ್, ಪಬ್ಲಿಕ್ ಸರ್ವಿಸ್ ಕಮಿಷನ್. ಇದರ ಚೇರ್ಮನ್ ಯಾರು ರಿಮೂವ್ ಮಾಡ್ತಾರೆ ಹೇಳಿ ನೋಡಿ, ಯಾರು ರಿಮೂವ್ ಮಾಡ್ಬೋದು ಇವ್ರನ್ನ? ಸ್ಟೇಟು ಅಪಾಯಿಂಟ್ ಮಾಡೋದು ಯಾರು? ರಾಜ್ಯಪಾಲರು ಅಪಾಯಿಂಟ್ ಮಾಡ್ತಾರೆ. ನಮ್ಮ ಕರ್ನಾಟಕ ಸ್ಟೇಟ್ PSC, KPSC ಅಥವಾ ಅದರ್ ಸ್ಟೇಟ್ PSC ಯಾರು ಅಪಾಯಿಂಟ್ ಮಾಡ್ತಾರೆ? ರಾಜ್ಯಪಾಲರು ಅಪಾಯಿಂಟ್ ಮಾಡ್ತಾರೆ. ಇವ್ರ ರಿಮೂವ್ ಮಾಡಕ್ಕೆ ಯಾರಿಗೆ ಅಧಿಕಾರ ಇದೆ? ವೆರಿ ಇಂಪಾರ್ಟೆಂಟ್ ಒನ್ ಸೆಕೆಂಡ್ ಸ್ನೇಹಿತರೆ, ಈ ತರ ಕನ್ಫ್ಯೂಸ್ ಮಾಡ್ತಾರೆ ಕ್ವಶನ್ಸ್ ಗಳನ್ನ. ಯಾರು ಸರ್? ಪ್ರೆಸಿಡೆಂಟ್ ಅಂದ್ರೆ ರಾಷ್ಟ್ರಪತಿ. ರಿಮೂವ್ ಮಾಡಕ್ಕೆ ರಾಷ್ಟ್ರಪತಿಗೆ ಮಾತ್ರ ಅಧಿಕಾರ ಇರ್ತಕ್ಕಂಥದ್ದು, ಗೊತ್ತಿರಲಿ, ವೆರಿ ಇಂಪಾರ್ಟೆಂಟ್ ಅದು. ನೆಕ್ಸ್ಟ್, ಭಾರತದ ಒಂದು ರಾಜ್ಯದ ವಿಧಾನಸಭೆಯ ಸ್ಪೀಕರ್ ಆಗಿ ಆಯ್ಕೆಯಾದ ಪ್ರಥಮ ಮಹಿಳೆ, ಅಲ್ಟಿಮೇಟ್ ಕ್ವಶನ್ ಹೇಳ್ತೀರಾ? ಭಾರತದ ಒಂದು ರಾಜ್ಯದ ವಿಧಾನಸಭೆಯ ಸ್ಪೀಕರ್ ಆಗಿ ಆಯ್ಕೆಯಾದ ಪ್ರಥಮ ಮಹಿಳೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲ ಆಪ್ಷನ್ಸ್ ಕೂಡ ಇಂಪಾರ್ಟೆಂಟ್. ವಿಜಯಲಕ್ಷ್ಮಿ ಪಂಡಿತ್, ಸುಚೇತ ಕೃಪಲಾನಿ, ಶಾನೋ ದೇವಿ, ರಾಜಕುಮಾರಿ ಅಮೃತ್ ಕೌರ್, ಎಲ್ಲರೂ ಇಂಪಾರ್ಟೆಂಟ್. ಹೇಳಿ ಎಲ್ಲರೂ ಯಾವ್ದಾವ್ದಕ್ಕೆ ಇಂಪಾರ್ಟೆಂಟ್ ಹೇಳಿ ನೋಡೋಣ. ಶಾನ್ನೋ ದೇವಿ, ಶಾನ್ನೋ ದೇವಿ ಯಾರು? ಹರಿಯಾಣ, ಪಂಜಾಬು ಹರಿಯಾಣ ಇದೆಯಲ್ಲ, ಹರಿಯಾಣ ವಿಧಾನಸಭಾ ಸ್ಪೀಕರ್, ಪ್ರಥಮ ಮಹಿಳೆ. ಓಕೆ, ರಾಜಕುಮಾರಿ ಅಮೃತ್ ಕೌರ್ ಯಾರಾಗಿದ್ರು? ಸ್ವತಂತ್ರದ ನಂತರ ದೇಶದ ಪ್ರಥಮ ಯಾರು ಸರ್? ಪ್ರಥಮ ಯಾರು? ಕ್ಯಾಬಿನೆಟ್ ಸಚಿವೆ, ಕ್ಯಾಬಿನೆಟ್ ಸಚಿವೆ ಮಹಿಳೆ, ಪ್ರಥಮ ಕ್ಯಾಬಿನೆಟ್ ಮಹಿಳಾ ಸಚಿವರಾಗಿದ್ರು ಅಲ್ವಾ ಸರ್? ವಿಜಯಲಕ್ಷ್ಮಿ ಪಂಡಿತ್ ವೆರಿ ಇಂಪಾರ್ಟೆಂಟ್ ಇದು. ಪ್ರಥಮ ಮಹಿಳಾ ಗವರ್ನರ್, ಮಹಿಳಾ ಗವರ್ನರ್ ಯಾವ್ದಕ್ಕೆ ಹೇಳಿ ನೋಡೋಣ ಯಾರು? MH ಮಹಾರಾಷ್ಟ್ರಕ್ಕೆ ಪ್ರಥಮ ಮಹಿಳಾ ಗವರ್ನರ್. ಓಕೆ, ಸುಚೇತಾ ಕೃಪಲಾನಿ ಮತ್ತೆ ವಿಜಯಲಕ್ಷ್ಮಿ ಪಂಡಿತ್ ಇನ್ನೊಂದಕ್ಕೂ ಆಗಿದ್ರು. ಯುನೈಟೆಡ್ ನೇಷನ್ ಅಸೆಂಬ್ಲಿಗೆ ಭಾರತದಿಂದ ಏನೋ ಅಧ್ಯಕ್ಷ ಆಗಿ ಅಂದ್ರೆ ಪ್ರತಿನಿಧಿಸಿದ್ರಲ್ಲ, ಪ್ರಥಮ ಮಹಿಳೆ ಆಗಿದ್ರು ಇವರು ಕೂಡ ವಿಶ್ವಸಂಸ್ಥೆಯಲ್ಲಿ. ಓಕೆ, ಸುಚೇತಾ ಕೃಪಲಾನಿ ಅವ್ರು ಯಾರು ಹೇಳಿ ನೋಡೋಣ, ಹೇಳ್ತೀರಾ? ಕಮೆಂಟ್ ಮಾಡ್ತೀರಾ? ವುಮನ್ CM ಅಲ್ವಾ? ವುಮನ್ CM ಯಾರು? ಫಟಾಫಟ್ ಕಮೆಂಟ್ ಮಾಡಿ ಸ್ನೇಹಿತರೆ.
ಒಂದು. ಇನ್ನೊಂದು ಇಲ್ಲಿ ನೋಡಿ, ಇದು ಬಂದು ವಿಧಾನಸಭೆ ಸ್ಪೀಕರ್ ಬಗ್ಗೆ ಮಾತಾಡಿದ್ದು ಕ್ವಶನ್ ಇದು. ಅದೇ ಲೋಕಸಭಾ ಸ್ಪೀಕರ್ ಬಗ್ಗೆ ಮಾತಾಡೋದಾದ್ರೆ speaker of Lok Sabha Meira Kumar, first woman. Second woman Sumitra Mahajan, second speaker of Lok Sabha, women speaker of. ನೋಡಿ, ವುಮೆನ್ ಬಗ್ಗೆ ಕೇಳ್ತಾನೆ ಸ್ನೇಹಿತರೆ, ದಯವಿಟ್ಟು ನೋಡಿ, ಎಲ್ಲಾ ಆಪ್ಷನ್ಸ್ ಇಂಪಾರ್ಟೆಂಟ್, ಯಾವ್ದು ಬೇಕಾದ್ರೂ ಕೇಳಿ. Okay fine, shall we move to next question? ಬನ್ನಿ. ಸುಗ್ರೀವಾಜ್ಞೆ ಕೆಳಗಿನ ಯಾವ ಗುಂಪಿಗೆ ಸೇರುತ್ತದೆ? ಯಾವ ಗುಂಪು ಸೇರುತ್ತೆ? ಕಾರ್ಯಾಂಗದ ಸಾಧನ, ಶಾಸಕಾಂಗದ ಸಾಧನ, ನ್ಯಾಯಾಂಗ ಸಾಧನ, ಮೂಲಭೂತ ಕರ್ತವ್ಯ. ಹೇಳಿ ಫಟಾಫಟ್ ಅಂತ ಹೇಳಿ. ಸುಗ್ರೀವಾಜ್ಞೆ, ಸುಗ್ರೀವಾಜ್ಞೆ ಯಾರು ಹೊರಡಿಸೋದು? ರಾಷ್ಟ್ರಪತಿಗಳು ಹೊರಡಿಸೋದು ಅಲ್ವಾ? ಆರ್ಡಿನೆನ್ಸ್ ಅಂತ ಕರಿತೀವಿ ಅಲ್ವಾ ಸರ್? ಯಾರು ಸರ್? ರಾಷ್ಟ್ರಪತಿ. ಓಕೆ ಸರ್, ರಾಷ್ಟ್ರಪತಿ ಹೊರಡಿಸ್ತಾರೆ. ಯಾವ್ದಿದು? ಏನದು ಸುಗ್ರೀವಾಜ್ಞೆ ಅಂದ್ರೇನು? ಶಾಸನ. ಅಂದ್ರೆ ಇದು ಶಾಸಕಾಂಗದ ಸಾಧನ, ವೆರಿ ಇಂಪಾರ್ಟೆಂಟ್. ಯಾವಾಗ ಹೊರಡಿಸ್ತಾರೆ ಇದು? ಯಾವಾಗ ಅಧಿವೇಶನ ಇರಲ್ಲ, ಅಧಿವೇಶನ ಇರಲ್ಲ. ಅದು ಯಾವ್ದಾದ್ರು one, any one or both, ಅಂದ್ರೆ ರಾಜ್ಯಸಭಾ ಆಗಿರ್ಲಿ ಲೋಕಸಭಾ ಆಗಿರ್ಲಿ ಅಥವಾ ಬೋತ್ ಆರ್ ಎನಿ ಒನ್, ಅಧಿವೇಶನದಲ್ಲಿ ಇಲ್ಲದೆ ಇದ್ದಾಗ ಏನ್ ಕಾನೂನು ಏನ್ ಅವರು ಆಕ್ಟ್ ತರಬೇಕು ಅದನ್ನು ಸುಗ್ರೀವಾಜ್ಞೆ ಮುಖಾಂತರ ಓಕೆ ರಾಷ್ಟ್ರಪತಿಗಳು ಹೊರಡಿಸೋ ಅಧಿಕಾರ ಇದೆ. ಅದು ಕ್ಯಾಬಿನೆಟ್ ಮತ್ತೆ ನಮ್ಮ ಮುಖ್ಯ ಪ್ರಧಾನಮಂತ್ರಿಗಳ ಒಂದು ಇದ್ರ ಮೇಲೆಗೆ. ಬಟ್ ಇಲ್ಲಿ ಒಂದ್ ತಿಳ್ಕೊಳ್ಳಿ, ಸುಗ್ರೀವಾಜ್ಞೆ ಎಲ್ಲಾ ಒಂದು ಇದಕ್ಕೂ ಹೊರಡ್ಸಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್ ನಾನು ಹೇಳ್ತಾ ಇದ್ದೀನಿ, ಯಾವುದಕ್ಕೆ ಸುಗ್ರೀವಾಜ್ಞೆ ರಾಷ್ಟ್ರಪತಿಗಳು ಹೊರಡ್ಸಕ್ಕಾಗಲ್ಲ, ಯಾವುದಕ್ಕೆ ಸಂಬಂಧಪಟ್ಟಂತೆ? ಕಾನೂನು ಯಾವ್ದು ಮಾಡ ಎಲ್ಲ ಹೊರಡಿಸ್ಬೋದು, ಕಾನೂನು ಮಾಡ್ತಕ್ಕಂಥ ಸುಗ್ರೀವಾಜ್ಞೆ ಅಂತೀವಿ ಅಲ್ವಾ? ಅದಾದ್ಮೇಲೆ ಅಲ್ಲ ಅಪ್ರೂವಲ್ ತಗೊಳ್ತಕ್ಕಂಥದ್ದು ಅಲ್ವಾ? 6 months ಅಥವಾ 6 weeks after commencement of ಅಧಿವೇಶನ ಅಲ್ವಾ? ಅಧಿವೇಶನ ಸ್ಟಾರ್ಟ್ ಆಗಿದ 6 ತಿಂಗಳು 6 ವಾರದ ಒಳಗೆ ಅವರು ಅಪ್ರೂವ್ ತಗೋಬೇಕು ಸುಗ್ರೀವಾಜ್ಞೆ, ಎರಡು ಒಂದು ಸದನದಲ್ಲಿ. ಬಟ್ ಇಲ್ಲಿ ಯಾವ್ದನ್ನ ಸುಗ್ರೀವಾಜ್ಞೆ ಹೊರಡ್ಸಕ್ಕಾಗಲ್ಲ, ಪಟಾಪಟ್ ಅಂತ ಹೇಳಿ ನಾವು. ಯಾವ ವಿಷಯದ ಬಗ್ಗೆ? ಸಂವಿಧಾನಿಕ ತಿದ್ದುಪಡಿ ವಿಷಯದ ಬಗ್ಗೆ. ಸಾಂವಿಧಾನಿಕ ತಿದ್ದುಪಡಿದ ವಿಷಯ ಬಗ್ಗೆ ಸುಗ್ರೀವಾಜ್ಞೆ ಹೊರಡ್ಸಕ್ಕಾಗಲ್ಲ. ಅರ್ಥ ಆಗ್ತಿದೆಯಲ್ಲ? ಯಾವ್ದು ಸುಗ್ರೀವಾಜ್ಞೆ ಆರ್ಟಿಕಲ್ ಯಾವ್ದು? ಪಟಾಪಟ್ ಅಂತೇಳಿ. Article 123 of the constitution of India, very important, ನೆನ್ಪಿಟ್ಕೊಳ್ಳಿ. Maximum validity of ordinance 6 months and 6 weeks. ಅಂದ್ರೆ ಯಾಕೆ 6 months ಅಂತೀವಿ? 6 months ಆದ್ಮೇಲೆ ಪುನಃ ಅದನ್ನ ಕಾಯ್ದೆ ಮಾಡ್ಬೇಕು. ಯಾಕಂದ್ರೆ ಒಂದು ಅಧಿವೇಶನ ಇನ್ನೊಂದು ಅಧಿವೇಶನಕ್ಕೆ ಎಷ್ಟು 6 ತಿಂಗಳು ಮೀರುವಂತಿಲ್ಲ ಅಂತ ಹೇಳ್ತೀವಲ್ಲ, ಅದಕ್ಕೆ 6 months. ಅಂದ್ರೆ ಒಂದ್ಸಲ ಅಧಿವೇಶನ ಸೇರಿದ ಮೇಲೆ ಸ್ಟಾರ್ಟ್ ಆದ್ಮೇಲೆ ಏನು ಲೋಕಸಭಾ ರಾಜ್ಯಸಭಾ ಅಧಿವೇಶನ ಸ್ಟಾರ್ಟ್ ಆಗುತ್ತೆ ಸಂಸತ್ತಿನಲ್ಲಿ, 6 ವಾರದೊಳಗೆ ಅಪ್ರೂವ್ ತಗೋಬೇಕು. ಓಕೆ ಫೈನ್ ಸರ್, ನೆಕ್ಸ್ಟ್ ಬರ್ತೇನೆ. ಕೆಳಗಿನವುಗಳಲ್ಲಿ ಯಾವುದು ಆಲ್ ಇಂಡಿಯಾ ಸೇವೆ ಆಗಿರುವುದಿಲ್ಲ? ಸಿಂಪಲ್ ಕ್ವಶನ್ ನೋಡಿ, ಎಲ್ಲ ಡಿಫಿಕಲ್ಟಿ ಬರಲ್ಲ, ಎಲ್ಲ ಕನ್ಫ್ಯೂಸ್ ಬರಲ್ಲ, ಒಂದಷ್ಟು ಕನ್ಫ್ಯೂಸ್ ಒಂದಷ್ಟು ಸಿಂಪಲ್ ಕ್ವಶನ್ಸ್ ಬರ್ತವೆ ಸ್ನೇಹಿತರೆ.
Indian Administrative Service, Indian Foreign Service, Indian Police Service, Indian Forest Service. ನೋಡಿ, IAS ನವರು ಕೇಂದ್ರದಲ್ಲಿ ಇರ್ತಾರೆ, ಇದರಲ್ಲೂ ಇರ್ತಾರೆ. ಇಂಡಿಯನ್ ಫಾರೆಸ್ಟ್ ಸರ್ವಿಸ್ ಅಲ್ವಾ, ರಾಜ್ಯದ ಫಾರೆಸ್ಟ್ ಗಳಲ್ಲಿ ಇರ್ತಾರೆ, ಕೇಂದ್ರದ ಫಾರೆಸ್ಟ್ ಸಂಬಂಧಪಟ್ಟಂತೆ ಯಾವುದೇ ಒಂದು ಇದ್ರಲ್ಲೂ ಕೂಡ ಕೆಲಸ ಮಾಡ್ತಾರೆ. IPS ಅಷ್ಟೇ, ರಾಜ್ಯದಲ್ಲೂ ಇರ್ತಾರೆ, ಬೇಕಂದ್ರೆ ಡೆಪ್ಯುಟೇಷನ್ ಅಥವಾ ಅವ್ರನ್ನ ಕೇಂದ್ರದಲ್ಲೂ ಕರ್ಸ್ಕೋಬಹುದು. ಈಗ CBI ಆಗಿರ್ಬೋದು, ಬೇರೆ ಬೇರೆ ಕಡೆ ಕರ್ಸ್ಕೋತಾರೆ ಅಲ್ವಾ. ಆದ್ರೆ Indian Foreign Service completely ಏನು ಯಾರು ನೋಡ್ಕೊಳ್ಳೋದು? ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರ್ತಕ್ಕಂಥದ್ದು. So option B is the right answer. Okay, next ಬರ್ತದೆ. ಒಂದು ಮಸೂದೆ ಕಾಯ್ದೆ ಆಗುವ ಮೊದಲು ಈ ಕೆಳಕಂಡ ಹಂತಗಳ ಮೂಲಕ ಯಾವ ಸರಿಯಾದ ಅನುಕ್ರಮದಲ್ಲಿ ಸಾಗುತ್ತದೆ ಹೇಳಿ ನೋಡಿ. ಸಿಂಪಲ್ ಕ್ವಶನ್ ಅದು, ಸಿಂಪಲ್. ಒಂದು ಮಸೂದೆ ಅಂತಂದ್ರೆ ಇದನ್ನ ಸ್ವಲ್ಪ ಆಪ್ಷನ್ ಡಿಫಿಕಲ್ಟಿ ಕೊಟ್ಬಿಡ್ತೀವಿ. ಇದು ಸಿಂಪಲ್ ಆಪ್ಷನ್ಸ್ ಕೊಟ್ಟಿದ್ದೀನಿ, ಕೇಳಿದಾನೆ ಬೇರೆ ಬೇರೆ ಕಡೆ, KPSC ಬೇರೆ ಬೇರೆ ಕಡೆ ಎಲ್ಲ ಕೇಳಿದಾನೆ. ಸೊ ಎಲ್ಲಾ ಕಡೆ ಅದು ಇನ್ನೂ ಸ್ವಲ್ಪ ಆಪ್ಷನ್ ಡಿಫಿಕಲ್ಟೀಸ್ ಇರ್ತಾನೆ. ಏನು ಒಂದು ಮಸೂದೆ ಪ್ರೊಸೀಜರ್ ಏನು, ಒಂದು ಬಿಲ್ ಮಂಡಿಸಿ ಅದು ಕಾಯ್ದೆ ಆಗ್ಬೇಕಂದ್ರೆ ಏನ್ ಪ್ರೊಸೀಜರ್ ಇದೆ ಅಂತ ಹೇಳ್ತಾ ಇರೋದು ಇಲ್ಲಿ. ಹೇಳ್ತೀರಾ? ಸರ್ಕಾರದ ರಾಜ್ಯ ಪತ್ರದಲ್ಲಿ ಅಫಿಷಿಯಲ್ ಗೆಜೆಟ್ ನ ಪ್ರಕಟಗೊಳಿಸುವುದು, ತಿದ್ದುಪಡಿಯನ್ನು ಒಪ್ಪಿ ಮಾಡುವುದು, ಜಂಟಿ ಸಮಿತಿಗೆ ಒಪ್ಪಿಸುವುದು, ರಾಷ್ಟ್ರಪತಿಗೆ ಒಪ್ಪಿಗೆ ಪಡೆ. ಯಾವ ಕರೆಕ್ಟ್ ಆನ್ಸರ್ ಇಲ್ಲಿ ಹೇಳ್ತಾರೆ? ನಿಮ್ಗೆ ಹೋಮ್ವರ್ಕ್ ಕೊಡ್ಲಾ? ಎಸ್ ಹೇಳ್ತೀರಾ? ಫಸ್ಟ್ ನಿಮ್ಗೆ ಇಲ್ಲಿ ನಾನು ತೋರಿಸ್ಬಿಡ್ತೀನಿ, ಆಮೇಲೆ ಇದ್ರ ಬಗ್ಗೆ ಮಾತಾಡ್ತೀನಿ. ಇಲ್ಲಿ ನೋಡಿ, the concerned minister proposes the need for a bill. A resolution is passed to admit the bill or discussion. ಮೊದಲು ಬಿಲ್ ನ ಪ್ರೊಡ್ಯೂಸ್ ಮಾಡಬೇಕು ಅಲ್ವಾ? ಬಿಲ್ ಒಂದು ಫಾರ್ಮ್ಯಾಟ್ ಇರುತ್ತೆ, ಆ ಬಿಲ್ ಅಲ್ಲಿ ಪಬ್ಲಿಕ್ ಬಿಲ್, ಪ್ರೈವೇಟ್ ಬಿಲ್, ಅದ್ರ ಬಗ್ಗೆ ಮಾತಾಡ. ಒಂದು ಬಿಲ್ ಅಂದ್ಕೊಂಡು ಒಂದು ಮಸೂದೆ, ಅದು ಸಾರ್ವಜನಿಕ ಮಸೂದೆ ಆಗಲಿ ಅಥವಾ ಖಾಸಗಿ ಮಸೂದೆ ಆಗಲಿ, ಒಂದು ಬಿಲ್ ಮೊದಲು ಏನ್ ಮಾಡ್ತಾರೆ, ಪ್ರಪೋಸ್ ಮಾಡ್ತಾರೆ. ಅದನ್ನ ಡಿಸ್ಕಷನ್ಗೆ ಹೇಳ್ತಾರೆ, ಪ್ರಪೋಸ್ ಮಾಡಿ ಅಲ್ಲಿ ಸಂಸತ್ತಿನಲ್ಲಿ ಅಥವಾ ಒಂದು ಇದರಲ್ಲಿ ಅಧಿವೇಶನದಲ್ಲಿ ಡಿಸ್ಕಷನ್ಸ್ ಆಗುತ್ತೆ. ಆಮೇಲೆ ಅದನ್ನ ಕ್ಲೀನ್ ಆಗಿ ಎಲ್ಲ ಮಾಡಕ್ಕೆ ಒಂದು ಡ್ರಾಫ್ಟ್ ಮಾಡಿ ಅಲ್ಲಿ ಒಂದು ಸಬ್ ಕಮಿಟಿ ಮಾಡ್ತಾರೆ. ಆ ಕಮಿಟಿಗೆ ಒಂದಷ್ಟು ಜನ ಇದು ಮಾಡಿ ಕೊಡ್ತಾರೆ. ಅಲ್ಲಿ ಇಲ್ಲಿ ಡಿಸ್ಕಷನ್ ಏನೇನಾಯ್ತು ಅದನ್ನ ಅಮೆಂಡ್ ಮಾಡಬೇಕು, ಆಸ್ ಪರ್ ಸಂವಿಧಾನದ ಪ್ರಕಾರ ಇದೆಯಾ, ಲೆಜಿಸ್ಲೇಟಿವ್ ಡಿಪಾರ್ಟ್ಮೆಂಟ್ ಮಿನಿಸ್ಟ್ರಿ ಆಫ್ ಲಾನು ಕೂಡ ಚೆಕ್ ಮಾಡ್ಬೇಕಾಗತ್ತೆ. ಸಂವಿಧಾನ ಕಾನೂನಾತ್ಮಕ ಇದೆಯಾ ಅಥವಾ ಏನಾದ್ರು ಸಂವಿಧಾನ ಮೀರುವಂತಿದೆಯಾ, ಅವೆಲ್ಲ ಚೆಕ್ ಮಾಡ್ಕೊಂಡು ಅವ್ರುಗಳು ಆಮೇಲೆ ಏನ್ ಮಾಡ್ತಾರೆ, ಅದನ್ನ ವೋಟ್ ಹಾಕ್ತಕ್ಕಂಥ ವಾಪಸ್ ಬರುತ್ತೆ. ಏನೇನ್ ಡಿಸ್ಕಷನ್ ಅಮೆಂಡ್ಮೆಂಟ್ ಎಲ್ಲ ಆದ್ಮೇಲೆ ವಾಪಸ್ ಬರುತ್ತೆ. ಆಮೇಲೆ ವೋಟ್ ಮುಖಾಂತರ ಏನ್ ಮಾಡ್ತಾರೆ, ಅದನ್ನ ಪ್ರಪೋಸ್ ಮಾಡಿ ಪಾಸ್ ಮಾಡ್ತಾರೆ. ಒಂದು ಇದ್ರಲ್ಲಿ ಪಾಸ್ ಆದ್ರೆ ನೆಕ್ಸ್ಟ್ ಇನ್ನೊಂದು ಇದು ಸಭೆಗೆ ಹೋಗುತ್ತೆ. ಲೋಕಸಭೆ ನಂತರ ರಾಜ್ಯಸಭಾ, ರಾಜ್ಯ ನಂತರ ಲೋಕಸಭಾ, ಆ ತರ ಅಲ್ವಾ. ಅಲ್ಲಿ ಹೋದ್ಮೇಲೆ ಅಲ್ಲಿಂದ ಏನಾಗುತ್ತೆ, ಅಲ್ಲಿ ಆದ್ಮೇಲೆ ಪ್ರೆಸಿಡೆಂಟ್ಗೆ ಅಪ್ರೂವಲ್ಗೆ ಹೋಗುತ್ತೆ ಅಲ್ವಾ ಸರ್. ಸೊ ಇಲ್ಲಿ ಯಾವ ಕರೆಕ್ಟು?
ಯಾವ್ದು ಕರೆಕ್ಟು? Option B. ಯಾಕೆ ನೋಡಿ, ರಾಜ್ಯಪತ್ರದಲ್ಲಿ ನಾನು ನಿಮ್ಗೆ ಏನು ಕೇಳ್ತಾ ಇದ್ದೀನಿ ಅಂದ್ರೆ, ನೋಡಿ ನೀವೀಗ ಸಿಂಪಲ್ ಸರ್, ನೀವು ನೋಡ್ತಿರ್ತೀರಲ್ವ, ನಮ್ಮ ಕರ್ನಾಟಕದಲ್ಲಿ ರಾಜ್ಯಪತ್ರ ಓಡಿಸ್ತಾ ಇರ್ತಾರೆ. ಒಂದು ಫಿನಿಷಿಯಲ್ ರಾಜ್ಯಪತ್ರ ಗೆಜೆಟ್, ಏನಕ್ಕೆ ಈ ತರ ನಾವು ಮಾಡ್ತಾ ಇದೀವಿ, ಈ ತರ ಪ್ರಪೋಸ್ ಮಾಡ್ತಾ ಇದೀವಿ, ಇದು ಮಾಡ್ತೀವಿ, ಏನೇ ಸಾರ್ವಜನಿಕವಾಗಿ ಏನೇ ತೊಂದರೆ ಇದ್ರೆ ಇಷ್ಟು 15 ದಿನ ಅಥವಾ ಒಂದು ತಿಂಗಳು ಈ ತರ ಹಾಕಿರ್ತಾರೆ ಅಲ್ವಾ. ಆಮೇಲೆ ಅದನ್ನ ಪ್ರೊಸೀಡ್ ಮಾಡ್ತಾರೆ ಅವರು, ಏನು ಅದಕ್ಕೆ ಅಬ್ಜೆಕ್ಷನ್ ಬರ್ಲಿಲ್ಲ ಅಂದ್ರೆ. ಸೊ ಆ ತರ ಫಸ್ಟ್. ಅದಾದ್ಮೇಲೆ ಏನ್ ಡಿಸ್ಕಷನ್ ಆಗುತ್ತೆ ನೋಡಿ, ಒಂದೊಂದು ಪಾಯಿಂಟ್ ಇಲ್ಲಿ ಎಗರಿಸಿರ್ತಾರೆ, ನಿಮ್ಗೆ ಹಂಗೆ ಕೊಡ್ಬೇಕು ಅಂತೇನಿಲ್ಲ, ಒಂದೆರಡು ಪಾಯಿಂಟ್ ಬಿಟ್ಟು ನೆಕ್ಸ್ಟ್ ಆಪ್ಷನ್ ಕೊಡ್ಬೋದು, ಹಂಗೆ ಇಲ್ಲಿ ಕೊಟ್ಟಿರೋದು ಆಪ್ಷನ್ಸ್. ಸೊ ನೆಕ್ಸ್ಟ್ ಏನಾಗುತ್ತೆ, ಅದು ಡಿಸ್ಕಷನ್ ಆದ್ಮೇಲೆ ಜಂಟಿ ಸಮಿತಿಗೆ ನೇಮಕ ಮಾಡ್ತಕ್ಕಂಥದ್ದು ಅಲ್ವಾ, ಆಮೇಲೆ ತಿದ್ದುಪಡಿಗೆ ಒಪ್ಪಿಗೆ ಮಾಡ್ತಕ್ಕಂಥದ್ದು, ಆಮೇಲೆ ರಾಷ್ಟ್ರಪತಿ ಒಪ್ಪಿಗೆ ಆಗ್ತಕ್ಕಂಥದ್ದು. ಫೈನ್, ಅರ್ಥ ಆಗಿದೆ ಅನ್ಕೋತೀನಿ. ನೆಕ್ಸ್ಟ್ ಬರ್ತೇನೆ ನೋಡಿ, ಇವೆಲ್ಲ ನಾವು ಸಂಸತ್ತಿನ ನಡಾವಳಿ ಮತ್ತು ಸಂಸತ್ತಿನ ಪರಿಭಾಷೆ ಈ ಒಂದು ವಿಡಿಯೋ ಮಾಡಿದೀವಿ, ಲಿಂಕ್ ಕೊಡ್ತೀನಿ ನೋಡ್ಕೊಳ್ಳಿ, ಅಥವಾ ನಮ್ಮ ಟೆಲಿಗ್ರಾಮ್ ಚಾನಲ್ ಶೇರ್ ಮಾಡ್ತೀನಿ ನೋಡ್ಕೊಳ್ಳಿ ಸ್ನೇಹಿತರೆ. ನೆಕ್ಸ್ಟ್ ಅನುಪಾತ ಪ್ರಾತಿನಿಧ್ಯ ಪ್ರಪೋರ್ಷನಲ್ ರೆಪ್ರೆಸೆಂಟೇಷನ್ ವಿಧಾನವನ್ನು ಈ ಡ್ಯಾಶ್ ಚುನಾವಣೆಯಲ್ಲಿ ಬಳಸಲಾಗುತ್ತದೆ. ಪ್ರಪೋರ್ಷನಲ್ ರೆಪ್ರೆಸೆಂಟೇಷನ್ ಅಂದ್ರೆ ಡೈರೆಕ್ಟ್ ಅಲ್ಲ, ಒಂಥರ ಇಂಡೈರೆಕ್ಟ್ ತರ ಇದೆ ಎಲೆಕ್ಷನ್ ಅಲ್ವಾ, ಒಂಥರ ಇಂಡೈರೆಕ್ಟ್ ಕಂಪೇರಿಟಿವ್ಲಿ, ಅಂದ್ರೆ ಜನರಿಂದ ಆಯ್ಕೆ ಆಗಲ್ಲ, ಜನಪ್ರತಿನಿಧಿಗಳಿಂದ ಆಯ್ಕೆ ಆಗ್ತಕ್ಕಂಥದ್ದು ಅಲ್ವಾ. ಸೊ ಯಾರು ಇದ್ರಲ್ಲಿ ಒಳಗಾಗ್ತಾರೆ? ಪ್ರಧಾನಮಂತ್ರಿಗಳ ಇಲ್ಲ. ಪ್ರಧಾನಮಂತ್ರಿ is nothing but ಅವರೊಬ್ರು MP ಅಷ್ಟೇ, ಜನರ ಆಯ್ಕೆ ಆಗಿರ್ತಾರೆ. ಅಲ್ಲಿ ಆ ಒಂದು ಶಾಸಕಾಂಗ ಸಭೆಯಲ್ಲಿ ಅವ್ರನ್ನ ನಾಯಕ ಅಂತ ಮಾಡಿದಾಗ ಪ್ರಧಾನಮಂತ್ರಿ ಆಗ್ತಕ್ಕಂಥದ್ದು. ರಾಷ್ಟ್ರಪತಿಗಳ ಎಸ್, ಇನ್ನೊಬ್ರು ಯಾರು, ಇನ್ಯಾರು ನಾವು ಈ ತರ ಮಾಡ್ತೀವಿ? ರಾಷ್ಟ್ರಪತಿಗಳಿಗೆ ಯಾರು ಚುನಾಯಿತ ಪ್ರತಿನಿಧಿಗಳು ಮಾಡ್ತಾನೆ, ಅದೇ ರೀತಿ ಇನ್ಯಾರನ್ನ ಮಾಡ್ಬೋದು? ಯಾರು ಹೇಳ್ತೀರಾ? ಉಪರಾಷ್ಟ್ರಪತಿ ಅಲ್ಲ, ಉಪರಾಷ್ಟ್ರಪತಿ. ಇನ್ಯಾರನ್ನ ಈ ತರ ನಾವು ಆಯ್ಕೆ ಮಾಡ್ತೀವಿ? ಇನ್ಯಾರಿದ್ದಾರೆ? ಎಷ್ಟನ ಯಾರಿದ್ದಾರೆ ಇನ್ನೊಬ್ರು ಹೇಳಿ ಫಟಾಫಟ ಅಂದಿಲ್ಲ ಸ್ನೇಹಿತರೆ. ಯಾರು? ರಾಜ್ಯಸಭೆ ಸದಸ್ಯ. ರಾಜ್ಯಸಭೆ ಸದಸ್ಯರನ್ನ ನೇಮಕ ಮಾಡ್ಬೇಕಾದ್ರೆ ಕೂಡ ಅಲ್ವಾ ಸರ್, ನಾವು ಆಯ್ಕೆ ಮಾಡಿ ಕಳಿಸ್ತೀವಲ್ಲ ಅಲ್ವಾ. ಸೊ ವೆರಿ ಇಂಪಾರ್ಟೆಂಟ್ ಇದು. ನೆಕ್ಸ್ಟ್ ಬರ್ತೇನೆ ನೋಡಿ, ಈ ತರದ್ದು ಯಾವ್ದ್ಯಾವ್ದು ಸುದ್ದಿ ಇರುತ್ತೆ ಈ ತರ ಕೊಟ್ಟು ನೋಡಿ. ಭಾರತ ನಿಯಂತ್ರಕ ಪಾಲಕ ಮಹಾಲೇಖಪರ ಸುದ್ದಿಯಲ್ಲಿದ್ದಾರೆ, ಹಣಕಾಸು ಆಯೋಗ ಸುದ್ದಿಯಲ್ಲಿ. ಏನಕ್ಕೆ ಹಣಕಾಸು ಆಯೋಗ ಸುದ್ದಿಯಲ್ಲಿದೆ? ಎಕ್ಸ್ಟೆಂಡ್ ಮಾಡಿದ್ರೆ ಟೈಮ್ ಪೀರಿಯಡ್ ಸಬ್ಮಿಷನ್ ಆಫ್ 16th ಹಣಕಾಸು ಆಯೋಗದ ರಿಪೋರ್ಟ್ ಸಬ್ಮಿಷನ್ ಮಾಡಕ್ಕೆ ನವೆಂಬರ್ 8 ತನಕ ಎಕ್ಸ್ಟೆಂಡ್ ಮಾಡಿದ ಸರ್ಕಾರ ಸುದ್ದಿಯಲ್ಲಿದೆ 2025. ವೆರಿ ಇಂಪಾರ್ಟೆಂಟ್, ಕೇಳ್ಬೋದು ಈ ತರ. ಅದ್ರ ಆ ಸುದ್ದಿಯಲ್ಲಿ ಇದೆಯಾ, ಅದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಅವರ ಅಧಿಕಾರಾವಧಿ, ಅವರ ಆಡಳಿತದ ಬಗ್ಗೆ, ಆರ್ಟಿಕಲ್ ಬಗ್ಗೆ ಈ ತರನು ಕೇಳ್ಬೋದು, ಅಥವಾ ಏನೇ ಕ್ವಶನ್ಸ್ ಬರ್ಬೋದು. ಸುದ್ದಿಯಲ್ಲಿ ಇರೋದನ್ನ ನೀವು ಸ್ಟಾಟಿಕ್ ಪೋರ್ಷನ್ ಓದ್ಕೋಬೇಕು. ಓಕೆ, ಸಿಂಪಲ್ ಕ್ವಶನ್ ಇದೆ, ಒಂದಿಸಿ ಬರಬೇಕಷ್ಟೇ ಇದು. ಕಂಟ್ರೋಲ್ ಅಂಡ್ ಆಡಿಟರ್ ಜನರಲ್ ಬರೋದು 148ನೇ ವಿಧಿ. ಹಣಕಾಸು ಆಯೋಗ ಬರ್ತಕ್ಕಂಥದ್ದು 280ನೇ ವಿಧಿ. ಓಕೆ, ಟ್ರಿಬ್ಯುನಲ್ ಬರ್ತಕ್ಕಂಥದ್ದು 323. ಕೇಂದ್ರ ಲೋಕ ಸಮವಾಯ ಆಯೋಗ 315. ಸೊ ಯಾವ options correct sir? Option 3.
ಹಣಕಾಸು ಆಯೋಗ ಅಂತ ಗೊತ್ತಿರುತ್ತೆ ತುಂಬಾ ಜನಕ್ಕೆ, ಅದಂತೂ ತುಂಬಾ ಇಂಪಾರ್ಟೆಂಟ್ ಅಲ್ವಾ? ಲೋಕಸೇವಾ ಆಯೋಗ ಗೊತ್ತಿರುತ್ತೆ, ಗೊತ್ತಿಲ್ಲ ಅಂದ್ರೆ ಓದ್ಕೋಬೇಕಾಗುತ್ತೆ sir. This are all very important articles. So ಇಲ್ಲಿ ನೋಡಿ, ಎರಡನೇ ಆಪ್ಷನ್ ಇದೆರಡಲ್ಲಿ ಮಾತ್ರ ಇದೆ. ಓಕೆ, ಸೊ ಈಗ ಕೇಂದ್ರ ಲೋಕಸೇವಾ 315 ಅಂತ ಕೊಟ್ಟರೆ ನೋಡೋ ಡಿ ಆಪ್ಷನ್ ಇದೊಂದೇ ಇರೋದು. ಸೊ ಕಣ್ಮುಚ್ಕೊಂಡು ಟಿಕ್ ಹಾಕ್ಬೋದು. ಫೈನ್, ಅರ್ಥ ಆಗಿದೆ ಅನ್ಕೋತೀನಿ. ಇವೆಲ್ಲ ನಾವು ಮಾಡಿದೀವಿ. ಮತ್ತೆ ಈ ಸರ್ಕಾರದ ಖಾತೆಗಳು ಅಂತ ಮಾಡಿದೀವಿ, consolidated fund of state, contingency fund, ಇವೆಲ್ಲ ನೋಡಿಲ್ಲ ಅಂದ್ರೆ ನೋಡ್ಕೊಳ್ಳಿ. ಇಲ್ಲೆಲ್ಲ ಆರ್ಟಿಕಲ್ಸ್ ಕೊಟ್ಟಿದ್ದೀನಿ, ಒಂದ್ಸಲ ನೋಡ್ಕೊಳ್ಳಿ ಸ್ನೇಹಿತರೆ. Okay, administrative tribunal very important ಇದು. ಸ್ಟೇಟ್ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಬೇರೆ ಇರುತ್ತೆ, ಓಕೆ, ಸೆಂಟರ್ದು ಬೇರೆ ಇರುತ್ತೆ, ಇನ್ನೊಂದು ಜಾಯಿಂಟ್ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ಸ್ ಅಂತ ಇರುತ್ತೆ, ಓಕೆ, ADT ಅಂತ. So very important. Next, 1946ರಲ್ಲಿ ಮಧ್ಯಂತರ ಸರ್ಕಾರ ರಚಿತವಾದಾಗ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಯಾವ ಖಾತೆಯನ್ನು ವಹಿಸ್ಕೊಂಡಿದ್ರು ಹೇಳ್ತೀರಾ? ಎಲ್ಲರದ್ದು ಹೇಳ್ಬಿಡಿ. ರಕ್ಷಣಾ ಖಾತೆ ಯಾರು ವಹಿಸ್ಕೊಂಡಿದ್ರು ನೋಡಿ, ಸಿಂಪಲ್, ಇದು ಸಿಂಪಲ್ ಕ್ವಶನ್. ರಾಜೇಂದ್ರ ಪ್ರಸಾದ್ ಅವರು ಆಹಾರ ಮತ್ತು ಕೃಷಿ ಅಲ್ವಾ ಸರ್? ರಕ್ಷಣಾ ಖಾತೆ ಯಾರು? ವಿದೇಶಾಂಗ ವ್ಯವಹಾರ ಮತ್ತು ಕಾಮನ್ವೆಲ್ತ್ ಯಾರು ಹೇಳ್ತೀರಾ? ಎಲ್ಲರದ್ದು ಕೊಡ್ತೀನಿ, ಲಿಸ್ಟ್ ಕೊಡ್ತೀನಿ ನಾನು. ಯಾರು, ಯಾವ ಸಿಂಗ್ ಅವರು? ಫಟಾಫಟ್ ಅಂತೇಳಿ. ರಕ್ಷಣಾ, ವಿದೇಶಾಂಗ ವ್ಯವಹಾರ ಯಾರು? ಜವಾಹರ್ಲಾಲ್ ನೆಹರು ಅಲ್ವಾ ಸರ್? ವಿದೇಶಾಂಗ ವ್ಯವಹಾರ ಕಾಮನ್ವೆಲ್ತ್ ಜವಾಹರ್ಲಾಲ್ ನೆಹರು. ರಕ್ಷಣೆ ಬಂದು ಸರ್ದಾರ್ ಬಲವಂತ್ ಬಲದೇವ್ ಸಿಂಗ್. ಓಕೆ, ಆಹಾರ ರಾಜೇಂದ್ರ ಪ್ರಸಾದ್ ಬಾಬು, ಜಗಜೀವನರಾವ್ ಕಾರ್ಮಿಕ, ಜಾನ್ ನೋಡಿ ಕೇಳ್ತಾನೆ, ಜಾನ್ ಮೆತಾಯ್ ಕೈಗಾರಿಕಾ ಮತ್ತು ಪೂರೈಕೆ. ಎಸ್ಪೆಷಲಿ ನಿಮಗೆ ಮೇನ್ ಇಂಪಾರ್ಟೆಂಟ್ ಯಾವ್ದು ಗೊತ್ತಾಗಬೇಕು? ಹಣಕಾಸು. ತುಂಬಾ ತಲೆ ಇದ್ ಮಾಡಿದ್ದು ಇದೆ ಹಣಕಾಸು. ರಕ್ಷಣೆಗೆ ಸಂಬಂಧಪಟ್ಟ ಯಾವ್ದಕ್ಕೂ ಹಣಕಾಸೆ ಕೊಡ್ತಿರ್ಲಿಲ್ಲ ಅವರು ಆ ಟೈಮಲ್ಲಿ. ಲಿಯಾಕತ್ ಅಲಿ ಖಾನ್. ಓಕೆ, ನೋಡ್ಕೊಳ್ಳಿ ಇದನ್ನ. ನೆಕ್ಸ್ಟ್, ಇವರಲ್ಲಿ ಯಾರು ಸಂವಿಧಾನ ಕರಡು ಸಮಿತಿಯ ಸದಸ್ಯರಾಗಿರ್ಲಿಲ್ಲ? ಡ್ರಾಫ್ಟಿಂಗ್ ಕಮಿಟಿ ಎಷ್ಟು ಜನ ಇದ್ರೆ ಹೇಳಿ ಫಸ್ಟ್, ಅದನ್ನ ಹೇಳಿ ಫಸ್ಟ್. ಡ್ರಾಫ್ಟಿಂಗ್ ಕಮಿಟಿ ಅಧ್ಯಕ್ಷ BR Ambedkar ಅವರು ಗೊತ್ತಿದೆ ಅಲ್ವಾ, ಡಾಕ್ಟರ್ BR Ambedkar. So ಎಷ್ಟು ಜನ ಇದ್ರು ಅವರು ಸೇರಿದಂತೆ, ಎಷ್ಟು ಜನ ಸದಸ್ಯರಿದ್ರು ಅವರು ಸೇರಿದಂತೆ ಅಂತ ಕೇಳ್ತಾ ಇದ್ದೇನೆ. ಒಂದ್ಸಲ ಅವ್ರು ಬಿಟ್ಟು ಎಷ್ಟು ಜನ ಅಂತ ಕೂಡ ಕ್ವಶನ್ ಅಲ್ಲಿ ಬರ್ಬೋದು. ಇಲ್ಲಿ ಯಾರು ಇರ್ಲಿಲ್ಲ? ಸಿಂಪಲ್ ಕ್ವಶನ್, ಪಟೇಲ್ ಅವರು ಇರ್ಲಿಲ್ಲ ಇದ್ರಲ್ಲಿ. ಸಿಂಪಲ್ ಕ್ವಶನ್ ಅಲ್ವಾ ಸರ್? ಯಾರ್ಯಾರು ಇದ್ರು? ಎಷ್ಟು ಜನ? 7 ಜನ. ಯಾರು? 7 ಜನ, ಇನ್ಕ್ಲೂಡಿಂಗ್ ಅಧ್ಯಕ್ಷ ಡಾಕ್ಟರ್ BR Ambedkar ಅಧ್ಯಕ್ಷರು ಸೇರಿದಂತೆ N Gopal Swami Iyengar, Alladi Krishnaswamy Iyer, K M Munshi, N Madhavrao, ಇವರು BL ಮಿತ್ರರವರ ಅನಾರೋಗ್ಯದ ಕಾರಣ ಬರ್ತಾರೆ. ಹಾಗೆ ಕೃಷ್ಣಮಾಚಾರ್ಯ TP, DP Khaitan ನಿಧನದಿಂದ ಬರ್ತಾರೆ ಇವರು. ಸೊ ಗೊತ್ತಿರಲಿ, ಮಹಮ್ಮದ್ ಸಾದುಲ್ಲಾ. ಓಕೆ, ಎನ್ ಮಾಧವರಾವ್ ಕನ್ನಡಿಗರು ಬೇಕಾದ್ರೆ ಇದನ್ನು ಕೇಳಬಹುದು. ಸಂವಿಧಾನ ಕರಡು ಸಮಿತಿಯಲ್ಲಿದ್ದ ಕನ್ನಡಿಗರು ಯಾರು ಕೇಳಬಹುದು, ಅಥವಾ ಸಂವಿಧಾನ ಕರಡು ಸಮಿತಿಯಲ್ಲಿ ಏಕೈಕ ಮುಸ್ಲಿಂ ಸಮುದಾಯ ಸದಸ್ಯರು ಯಾರು ಕೇಳಬಹುದು. This is very important. Okay, ಅರ್ಥ ಆಗ್ತಿದೆಯಲ್ಲ? Yes sir. ಅದೇ ತರ ಒಂದಷ್ಟು ಸಮಿತಿಗಳ ಬಗ್ಗೆ ಇತ್ತೀಚೆಗೆ ಎಷ್ಟು ಕ್ವಶನ್ ಬರ್ತಾ ಇದೆ, KPSC ಅಲ್ಲೂ ಬರುತ್ತೆ, KA ಬರುತ್ತೆ, ಎಲ್ಲಾ ಕಡೆ ಬರ್ತಾ ಇದೆ ಸ್ನೇಹಿತರೆ. ಯಾವುದೇ ಎಕ್ಸಾಮ್ಸ್ ಸಂವಿಧಾನಕ್ಕೆ ಸಂಬಂಧ DCC bank ಅಲ್ಲೂ ಕೇಳಿದ್ದಾನೆ ಕೂಡ. ಸೊ ಇಲ್ಲಿ ನಾನು ಕೊಟ್ಟಿದ್ದೀನಿ ಯಾವ ಯಾವ ಸಮಿತಿ ಯಾರ್ಯಾರು ಅಧ್ಯಕ್ಷರಾಗಿದ್ರು ಅಂತಕ್ಕಂಥದ್ದು, ದಯವಿಟ್ಟು ನೋಡ್ಕೊಳ್ಳಿ. ಇದನ್ನ ಪದೇ ರಾಜ್ಯಗಳ ಸಮಿತಿ ಪದೇ ಪದೇ ಕೇಳಿದ್ದಾನೆ, ಅಲ್ಪಸಂಖ್ಯಾತ ಮೂಲಭೂತ ಹಕ್ಕು ಸಮಿತಿ ಕೇಳಿದ್ದಾನೆ ವಲ್ಲಭಾಯ್ ಪಟೇಲ್ ರವರು. ಓಕೆ, ಸದನ ಸಮಿತಿ ಕೇಳಿದ್ದಾನೆ, ಸ್ಟೀರಿಂಗ್ ಸಮಿತಿ ಅಂತ ಕೇಳಿದ್ದಾನೆ, ಇವೆಲ್ಲ ಕೇಳಿದ್ದಾನೆ ಎಕ್ಸಾಮ್ಗಳಲ್ಲಿ. ಓಕೆ, ಕರಡು ಸಮಿತಿ ಅಂತ ಗೊತ್ತಿದೆ ನಿಮ್ಗೆ. ಓಕೆ, ಮೂಲಭೂತ ಹಕ್ಕುಗಳ ಉಪಸಮಿತಿ. ಫೈನ್.
ಒಂದ್ಸಲ ನೋಡ್ಕೊಳ್ಳಿ. ಓಕೆ, ಒಂದಷ್ಟು ಚೆನ್ನಾಗಿದೆ ಅನ್ಕೋತೀನಿ. ಇಷ್ಟ ಆಯ್ತಾ ಕಮೆಂಟ್ ಮಾಡಿ, ಲೈಕ್ ಮಾಡಿ, ವಿಡಿಯೋ ಲೈಕ್ ಕೊಡಿ, ಲೈಕ್ ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿ, ಶೇರ್ ಮಾಡಿಲ್ಲ ಅಂದ್ರೆ ಶೇರ್ ಮಾಡಿ ಸ್ನೇಹಿತರೆ. ಓಕೆ, ಪ್ಲೇ ಲಿಸ್ಟ್ ಇದೆ, ಏನು ಸಪ್ರೇಟ್ ಪ್ಲೇ ಲಿಸ್ಟ್ ಮಾಡಿದೀವಿ, ಹೊಸ ಒಂದು ಪ್ಲೇ ಲಿಸ್ಟ್ ಮಾಡಿ ಒಂದು ಸೀರೀಸ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಸೀರೀಸು. ಇಲ್ಲಿ GK current affair related ಎರಡು ಡಿಸ್ಕಷನ್ ಮಾಡ್ತಾ ಇದೀವಿ. ಏನೇನು current affairs ಇರುತ್ತೆ, ಏನೇನು ಸ್ಟಾಟಿಕಲ್ ಬರುತ್ತೆ. This is very important. Old play list ಕೂಡ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲೂ ಕೂಡ 100+ ವಿಡಿಯೋಸ್ ಇದೆ, ಅದನ್ನು ಕೂಡ ತಾವು ಚೆಕ್ಔಟ್ ಮಾಡ್ಬೋದು. ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಲ್ಲ ಮಾಡ್ಕೊಳ್ಳಿ, ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಇದೆ. ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು, thank you so much ಸ್ನೇಹಿತರೆ.